ಇವತ್ತೊಂಥರ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇವತ್ತು ಏನ್ ಸ್ಪೆಷಲ್ ಅಂತ ಅಂದ್ರೆ, ಇವತ್ತು ಅಪ್ಪಾಜಿ ಮಮ್ಮಿ ಅವರ ಆನಿವರ್ಸರಿ ಇದೆ. ಸೊ ಅವ್ರಿಗೊಂಥರ ಸ್ಪೆಷಲ್ ಮೂಮೆಂಟ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಓಲ್ಡ್ ಫೋಟೋನ ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್, ಮದ್ವೆ ಆಗಿ 33 ಇಯರ್ಸ್ ಆಯ್ತು ಅಪ್ಪಾಜಿ ಮಮ್ಮಿದು. ತುಂಬಾನೇ ಸ್ಪೆಷಲ್ ನಮ್ಮ ಮನೇಲಿ ಅಂತಾನೆ ಹೇಳ್ಬೋದು. ಸೊ 30 31 ಅವರು ಮದ್ವೆ ಆಗಿದ್ದು ಅಂತಂದ್ರೆ 30th ಚಪ್ರ, 31st ಮದ್ವೆ ಆಗಿದ್ದು. ಸೊ ಅವರ ಇನ್ವಿಟೇಷನ್ ನೀವು ನೋಡ್ತಾ ಇರ್ಬೋದು. ಇದನ್ನ ಫಸ್ಟ್ ಇನ್ವಿಟೇಷನ್ ನ ನಾವು ಮನೆ ದೇವ್ರಿಗೆ ಕಳಿಸ್ತೀವಿ. ಪ್ರತಿಯೊಂದು ಇನ್ವಿಟೇಷನ್ ಅಂದ್ರೆ ಯಾರದೇ ಮದ್ವೆ ಆದ್ರೂ ಕೂಡ ನಮ್ಮ ಫ್ಯಾಮಿಲಿಲಿ ಮನೆ ದೇವ್ರಿಗೆ ಫಸ್ಟ್ ಇನ್ವಿಟೇಷನ್ ನ ಕಳಿಸ್ತೀವಿ. ಇದು ಅವರ ಮದ್ವೆ ಇನ್ವಿಟೇಷನ್ ನೀವು ನೋಡ್ತಾ ಇರ್ಬೋದು. ಇವಾಗೆಲ್ಲ ತುಂಬಾನೇ ಕ್ರಿಯೇಟಿವ್ ಆಗಿ ಇನ್ವಿಟೇಷನ್ ಆಗ್ತಾ ಇದೆ. ಬಟ್ ಅವಾಗೆಲ್ಲ ಅಂತಂದ್ರೆ ಆಲ್ಮೋಸ್ಟ್ 33 ಇಯರ್ಸ್ ಬ್ಯಾಕ್ ಇನ್ವಿಟೇಷನ್ ಇದು. ಸಿಂಪಲ್ ಆಗಿದ್ರು ಕೂಡ ಒಂದೇ ಒಂದ್ ಕಾರ್ಡ್ ಅಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ ಅಂತಾನೆ ಹೇಳ್ಬೋದು. ಜೊತೆಗೆ ಇದು ಅವರ ರಿಸೆಪ್ಷನ್ ಫೋಟೋ. ರಿಸೆಪ್ಷನ್ ಫೋಟೋ ತೋರಿಸ್ತೀನಿ. ಫಸ್ಟ್ ಈಗ ನಮ್ಮಲ್ಲಿ ನೀವು ನೋಡ್ತಾ ಇರ್ಬೋದು ಅಪ್ಪಾಜಿ ಫೋಟೋಸ್ ಎಲ್ಲ ನೋಡ್ತಿರ್ಬೇಕಾದ್ರೆ ನಿಮ್ ಪೇರೆಂಟ್ಸ್ ಕೂಡ ನೀವು ಫೋಟೋಸ್ ಎಲ್ಲ ನೆನಪಾಗ್ಬೋದು. ಅಂದ್ರೆ ಈಗಿನ ಮದ್ವೆಗೂ ಆಗಿನ ಮದ್ವೆಗೂ ತುಂಬಾನೇ ಡಿಫ್ರೆನ್ಸ್ ಇದೆ ಅಲ್ವಾ? ಬಟ್ ಶಾಸ್ತ್ರ ಎಲ್ಲ ಕಾಮನ್ ಆಗಿ ಎಲ್ಲ ಇದ್ದೇ ಇರುತ್ತೆ. ಸೊ ಇದು ಫಸ್ಟ್ ಕಂಕಣ ಕಟ್ಟೋ ಶಾಸ್ತ್ರದಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ನಾರ್ಮಲ್ ಆಗಿ ಎಲ್ಲಾರ್ ಮದ್ವೆಲೂ ದೇವ್ರು ತರ್ತೇವಲ್ಲ, ಸೊ ಅದು ನಡೆಯುತ್ತೆ. ಸೊ ಇದು ಎಲ್ಲ ನಮ್ಮ ಮನೆ ದೇವ್ರಿಗೆ ಅಂತ ಅಂದ್ರೆ ದೇವ್ರು ತರ್ತೀವಿ ಮದ್ವೆ ಟೈಮಲ್ಲಿ. ದೇವ್ರು ತಂದಿರ್ತಾರಲ್ಲ, ಅವ್ರಿಗೆ ಫಸ್ಟ್ ಆರತಿ ಮಾಡಿ ಒಳಗಡೆ ಕರ್ಕೊಳ್ತೀವಿ. ಆಮೇಲೆ ಚಪ್ರ ಪೂಜೆ, ಮತ್ತೆ ವಧು ವರ ಪೂಜೆ ಎಲ್ಲ ನಡೆಯುತ್ತೆ ಹಂಗೇನೆ. ಇದು ಮಮ್ಮಿಯವರ ಫ್ಯಾಮಿಲಿ ಗ್ಯಾಂಗ್ ಅಂತ ಹೇಳ್ಬೋದು. ಆಗಿನ ಕಾಲದಲ್ಲೆಲ್ಲ ಹೆಂಗೆ ಅಂತ ಅಂದ್ರೆ ಚೌಟ್ರಿಲಿ ಸ್ವಲ್ಪ ಓಕೆ ಇರೋರು ಚೌಟ್ರಿಲಿ ಮಾಡೋರು, ಇನ್ನ ಕೆಲವರು ಆಲ್ಮೋಸ್ಟ್ ಎಲ್ಲ ಮನೆ ಕಡೆನೆ ಎಲ್ಲ ಮದ್ವೆ ಮಾಡ್ತಾ ಇದ್ದಿದ್ದು. ಸೊ ಅಪ್ಪ ಮತ್ತೆ ಅಮ್ಮಂದು ಊರು ಒಂದೇ ಇದ್ದಿದ್ರಿಂದ ಅವ್ರ ಅಂದ್ರೆ ಅಮ್ಮನ್ ಮನೆಯಿಂದ ಅಪ್ಪನ್ ಮನೆಗೆ ಕರ್ಕೊಂಡು ಹೋಗ್ತಿದ್ರು. ಅಪ್ಪನ್ ಮನೆ ಹತ್ರ ಮದ್ವೆ ಆಗಿದ್ದು. ಆಗ್ಲೇ ನೋಡಿದ್ರಿ ಅಪ್ಪಾಜಿನ ಅಂದ್ರೆ ದೇವ್ರು ತಂದಾಗ welcome ಮಾಡ್ಕೊಂಡಿದ್ರು. ಇಲ್ಲಿ ಮಮ್ಮಿನ welcome ಮಾಡ್ಕೊಳ್ತಾ ಇದಾರೆ. ಇದೆಲ್ಲ ಶಾಸ್ತ್ರ ಇರ್ಲೇಬೇಕಲ್ಲ ಮದ್ವೆ ಅಂತ ಅಂದ್ಮೇಲೆ. ಮದ್ವೆ ಇಲ್ಲ ಅಂತಂದ್ರೆ ಪ್ರತಿಯೊಂದು ಶಾಸ್ತ್ರ ಮಾಡಿದ್ರೇನೆ ತುಂಬಾನೇ ಚೆನ್ನಾಗಿರುತ್ತೆ. ಆಗಿನ ಕಾಲ ಇರ್ಬೋದು, ಈಗಿನ ಕಾಲ ಇರ್ಬೋದು, ಶಾಸ್ತ್ರ ಅಂತೂ ಮಿಸ್ ಆಗೋದೇ ಇಲ್ಲ ಅಂತಾನೆ ಹೇಳ್ಬೋದು.
ಮತ್ತೆ ಇದು ತಾಳಿ ಕಟ್ತಿರೋ ಟೈಮು. ಈಗೆಲ್ಲ ಎಷ್ಟೋ ಮದ್ವೆಲಿ ನಾನು ನೋಡಿದೀನಿ, ಇಲ್ಲ ಅಂತಂದ್ರೆ ಹುಡ್ಗ ತಲೆ ಬಗ್ಗಿರ್ತಾನೆ, ಇಲ್ಲ ಅಂತಂದ್ರೆ ಹುಡ್ಗಿ ತಲೆ ಬಗ್ಗಿರ್ತಾರೆ. ಬಟ್ ಇಲ್ಲಿ ನಮ್ಮ ಅಪ್ಪ ಅಮ್ಮನ ನೀವು ನೋಡ್ತಾ ಇರ್ಬೋದು, ಇಬ್ರು ತಲೆ ಬಗ್ಗಿದ್ದಾರೆ. ಸೊ ಇಬ್ರು ಸಮ ಸಮ ಅಂತ ಆಗ್ಲೇ ಏನೋ ಡಿಸೈಡ್ ಮಾಡ್ಕೊಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಹಾಲ್ ಹರಿಯೋ ಶಾಸ್ತ್ರ ನಡೀತಾ ಇದೆ. ಸೊ ತಾಳಿ ಕಟ್ಟಾದ್ಮೇಲೆ ಈ ಶಾಸ್ತ್ರ ಇದ್ದೇ ಇರುತ್ತಲ್ವಾ, ಕೂತ್ಕೊಂಡ್ ಕೂತ್ಕೊಂಡಂತೂ ಸಾಕಾಗ್ಬಿಡುತ್ತೆ. ಇವರು ನಮ್ಮ ಅಜ್ಜಿ ಅಂತ ಅಂದ್ರೆ ನಮ್ಮ ಅಪ್ಪಾಜಿ ಅವರ ಅಮ್ಮ ಇವರು. ಎಸ್, ಇವಾಗಂತೂ ಒಂದು ಟ್ರೆಂಡ್ ಆಗಿದೆ ಅಂತಂದ್ರೆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ. ಇಲ್ಲಿ ನಮ್ಮ ಅಜ್ಜಿ ಮನೆ ಅಂತಂದ್ರೆ ಹಳೆ ಊರಲ್ಲಿ ಹಳೆ ಮನೆ ಇರೋದು. ಸೊ ಅಲ್ಲಿ ಇಲ್ಲಿ ಹೊಸ್ಲು ಪೂಜೆ ಮಾಡಿಸಿ ಮನೆಗೆ ತುಂಬಿಸ್ಕೊಳ್ತಾ ಇರೋದು. ಸೊ ಮದ್ವೆ ಎಲ್ಲ ಮುಗಿದ್ಮೇಲೆ ರಿಸೆಪ್ಷನ್ ಲುಕ್ ಇದು. ನೀವು ನೋಡ್ತಾ ಇರ್ಬೋದು, ಇವಾಗೆಲ್ಲ ತುಂಬಾನೇ ಟ್ರೆಂಡಿಯಾಗಿ ರೆಡಿ ಆಗ್ತಾರೆ. ಬಟ್ ಆಗಿನ ಕಾಲದಲ್ಲಿ ಹೆಂಗೆ ಅಂತ ಅಂದ್ರೆ, ಇವಾಗೆಲ್ಲ ಫುಲ್ ಮೇಕಪ್ ಅದೆಲ್ಲ ಇದ್ದೇ ಇರುತ್ತೆ. ಬಟ್ ಆಗಿನ ಕಾಲದಲ್ಲಿ ಸಿಂಪಲ್ ಆಗಿ ರೆಡಿ ಆಗ್ತಾ ಇದ್ರು. ಇದು ರಿಸೆಪ್ಷನ್ ಲುಕ್. ಇದು ಮಮ್ಮಿ ಅವರ ರಿಸೆಪ್ಷನ್ ಸ್ಯಾರಿ. ಮಮ್ಮಿ ರಿಸೆಪ್ಷನ್ಗೆ ಅವರು ಬನಾರಸಿ ಸ್ಯಾರಿ ತಗೊಂಡಿದ್ರು. ಇದು ಅಪ್ಪಾಜಿ ಡ್ರೆಸ್. ಈಗ ಎಲ್ಲ ಫೋಟೋ ಶೂಟ್ ಅಂತ ಮದ್ವೆಲಿ ಕಾಮನ್ ಆಗಿ ಇದ್ದೇ ಇರುತ್ತೆ. ಬಟ್ ಅವಾಗ ಅಂತ ಅಂದ್ರೆ ಇದೇ ತರ ಎಲ್ಲಾರ್ ಮದ್ವೆಲೂ ಇದ್ದಿದ್ದಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸ್ವೀಟ್ ತಿನ್ನಿಸ್ಕೊಳ್ತಾ ಇದ್ದಾರೆ ಇಬ್ರು. ಅಂಡ್ ಆಬ್ವಿಯಸ್ಲಿ ಇಲ್ಲಿ ಫ್ಯಾಮಿಲಿ ಫೋಟೋ ಶೂಟ್ ಸ್ಟಾರ್ಟ್ ಆಗುತ್ತೆ ಆಮೇಲೆ. ಇವರು ನಮ್ ಚಿಕ್ಕಪ್ಪ ಅಂತಂದ್ರೆ ಅಪ್ಪಾಜಿ ಅವರ ತಮ್ಮ. ಇವರು ನಮ್ಮ ಆಂಟಿ ಅಂತಂದ್ರೆ ಚಿಕ್ಕಮ್ಮ. ಆಮೇಲೆ ಇವರು ನಮ್ಮ ಮಮ್ಮಿ ಅವರ ಅಮ್ಮ, ಅಜ್ಜಿ. ಇವರು ಆಂಟಿ ಆಗ್ಬೇಕು. ಮತ್ತೆ ನೀವು ಕೊನೆಗೆ ನೋಡ್ತಾ ಇರ್ಬೋದು, ಇವರು ನಮ್ಮ ಅಪ್ಪಾಜಿ ಅವರ ಅಪ್ಪ, ಅಂದ್ರೆ ನಮ್ಮ ತಾತ. ಇವರು ನಮ್ಮ ಅಜ್ಜಿ, ಆಗ್ಲೇ ಹೇಳ್ದಂಗೆನೆ. ಸೊ ಇದಿಷ್ಟು ಅವರ ಆಲ್ಬಮ್ ಆಗಿತ್ತು, ಓಲ್ಡ್ ಮೆಮೊರೀಸ್. ತುಂಬಾ ಮೆಮೊರೀಸ್ ಇರುತ್ತಲ್ಲ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಫೋಟೋಸ್ ಎಲ್ಲ ನೋಡ್ಕೊಂಡ್ರೆ. ಇದು ಆಲ್ಬಮ್, ನಾವು ಫೋಟೋಸ್ ಎಲ್ಲ ಹಳೆ ಆಲ್ಬಮ್ ಅಲ್ಲಿ ಇತ್ತು. ಬಟ್ ಇದನ್ನ ಈಗ ನಾವು ಹೊಸ ಆಲ್ಬಮ್ಗೆ ಹಾಕಿ ತುಂಬಾ ಸೇಫ್ ಆಗಿ ನಾವು ಇಟ್ಕೊಂಡಿದೀವಿ. ಸೊ ಒಂದು ಮೆಮೊರೀಸ್ ಅಲ್ವಾ, ನಾವು ಚಿಕ್ಕವ್ರು ಇರ್ಬೇಕಾದ್ರೂ ಕೂಡ ಒಂದು ಚಿಕ್ಕ ಚಿಕ್ಕ ಮಕ್ಳು ಫೋಟೋ ಇದ್ದಾಗ ಅದನ್ನ ಇವಾಗ ನೋಡಿದಾಗ "ಓ, ಹೆಂಗಿದೆ" ಅಂತ ಹೇಳ್ತೀವಲ್ವಾ? ಸೊ ಅದೇ ತರ ಇದು ಒಂಥರ ಮೆಮೊರೀಸ್ ಅಂತಾನೆ ಹೇಳ್ಬೋದು. ಸೊ ಅಪ್ಪಾಜಿ ಮಮ್ಮಿ ಆನಿವರ್ಸರಿಗೆ ನನ್ನ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಇದನ್ನ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Thanks for watching. Bye.